ಜನ
ಯಾರವ್ರ?
ತಿಗಡಿ.
ಹುಬ್ಬಳ್ಳಿ ಹೋಗ್ತೇವೆ. Hi friends, welcome back to my channel. Friends, time ಬೆಳಗ್ಗೆ 10 ಗಂಟೆ 10:30 ಆಗಿತ್ತು. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಇವತ್ತು ಹುಬ್ಬಳ್ಳಿ ಹೊಂಟೆ ನೋಡ್ರಿ. ಯಾಕಪ್ಪ ಅಂತಂದ್ರೆ ನಮ್ದು ಅಂದ್ರೆ ನಮ್ಮ ರಿಲೇಷನ್ನಾಗ ಒಬ್ರದ್ದು ಮದುವೆ ಐತೆ, ಅದ್ರದ್ದು ಜವಳಿ ಹಾಕ್ಸಕ್ ಹೊಂಟೇವಿ, ಮದ್ವೆ ಜವಳಿ ಹಾಕ್ಸಕ್ ಹೊಂಟೇವಿ. ಬರ್ರಿ, ನಿಮ್ಮನ್ನು ಯಾವ ಟೈಪ್ ನಮ್ಮ ಹಳ್ಳಿ ಕಡೆ ಜವಳಿ ಹಾಕ್ಕೊಂತೇವಿ, ಯಾವ್ಯಾವ ಟೈಪ್ ನಮ್ಮ ಹುಬ್ಬಳ್ಳಿ ಕಡೆ ಸೀರೆ ಅದಾವ ಅನ್ನುವಂಥದ್ದನ್ನ ಶೇರ್ ಮಾಡ್ಕೊತ ಹೋಗೋಣಂತ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಮದುವೆ ಜವಳಿ ಹೆಚ್ಚಾಗಿ ಹೆಚ್ಚು ಗೊತ್ತಿರ್ತೈತೆ ನಿಮ್ಗೆ ಎಲ್ಲರಿಗೂ. ಆದ್ರೆ ನಮ್ಮ ಹುಬ್ಬಳ್ಳಿ ಕಡೆ ಸೀರೆ ಯಾವ ಟೈಪ್ ಇರ್ತಾವ ಅನ್ನುವಂಥದ್ದನ್ನು ಇವತ್ತು ನಿಮ್ಗೆ ತೋರಿಸುವಂಥ ಪ್ರಯತ್ನ ಮಾಡ್ತೇನೆ. ಬರ್ರಿ, ಹುಬ್ಬಳ್ಳಿಗೆ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾನಂತ.
ಈ ಟೈಪ್ ಕೊಡ್ರೆ ಮಿಡಿ ಟೈಪ್ನಾಗ.
ಹಾಂ ರೀ, ಈ ಟೈಪ್ ಇಲ್ಲ ರೇಟ್ ಏನು ಬೀಳ್ತಾವ್ರಿ ಇವು?
ಇದು 350 ರೂಪಾಯಿ, ಇದು 410 ರೂಪಾಯಿ.
ಹಾಂ ರೀ, ಸರಿ.
ಎಲ್ಲ ಸೆರಗ್ ಎಲ್ಲ ಗ್ರ್ಯಾಂಡ್ ಬರ್ತಾವ.
ಸೆರಗದಾರ.
ಹಾಂ, ಅದಾವಮ್ಮ, ಸೆರಗ್ ಬ್ಲೌಸ್ ಎಲ್ಲ ಬರ್ತಾವ.
ಕಲರ್ ರೀ, ಒಂದು ಹಸಿರು ಒಂದು ಗುಲಾಬಿ ರೀ, ಒಂದು ಕೆಂಪು ರೀ.
ಕಲರ್ ಸಿಗ್ತಾವ್ರಿ,
ಕೆಂಪು ಕೆಂಪು ಎಲ್ಲ ಬರ್ತಾವ.
ಕೆಂಪು ಹಸಿರು ಎಲ್ಲ ಬರ್ತಾವ. ಇದ್ರಾಗ ಕೊಡ್ರಿ, ಇದ್ರಲ್ಲಿ ಕೊಡ್ರಿ.
ನಡೀತಾವ
ಇದು 350 ರೂಪಾಯಿ,
ಹೋರಿ.
ನಡೀತಾವ ಅಂದಾರ.
ಹ್ಞೂ ಹೋರಿ.
ಇದು 350 ರೂಪಾಯಿ, ಇದು 410 ರೂಪಾಯಿ.
ಹಾಂ, ಇದ್ರಾಗ ಕೊಡ್ರಿ.
ಇದ್ರಾಗ ಕೊಡಿ, ಇದ್ರಾಗ ಕೊಡ್ರಿ.
ಇದ್ರಾಗ ರೇಟ್ ರೀ, ಇದ್ರಾಗ ತೊಗೊಂಡ್ರಿ.
ಇದ್ರಾಗ ಕಲರ್ಸ್ ಕೊಡ್ತಮ್ಮ. ಸ್ಟೋನ್ದಾಗ ಕೆಂಪು ಐತಮ್ಮ, ಕೆಂಪು ಐತಿ, ಹಸಿರು ಐತಿ,
ಇಂಥವು ಕೆಂಪು
ಹಸಿರು ಕೆಂಪು ಕೊಟ್ಟು ಬಿಡ್ರಿ.
ಅದಾವಮ್ಮ.
ಹ್ಞೂ
ಕೆಂಪು ಹಸಿರು ಕೊಡ್ತಮ್ಮ, ಹಸಿರು ಕೆಂಪು ತುಂಬ ಒಂದಿಷ್ಟು ಕಲರ್.
ಫಸ್ಟಿಗೆ ಜವಳಿ ಶುರು ಮಾಡೋಕ್ಕಿಂತ ಮೊದ್ಲು ನಾವು ದೇವರಿಗೆ ಸೀರೆ ತಗೋತೇವೆ ನೋಡ್ರಿ. ಈ ಟೈಮ್ನಾಗ ಫಸ್ಟಿಗೆ ದೇವ್ರ ಕಾರ್ಯಕ್ಕೆ ಏನೇನು ಬೇಕಲ್ಲ ಆ ಸೀರೆಗಳನ್ನು ತೊಗೊಳಕತ್ತಿದ್ವಿ. ಊರಾಗ ಗ್ರಾಮ ದೇವತೆಯರು ಇರ್ತಾರಲ್ಲ, ದ್ಯಾಮಮ್ಮ ದುರ್ಗಮ್ಮ ಅಂಥೇಳಿ, ಅವ್ರಿಗೆ ಈಗ ಫಸ್ಟ್ ಸೀರೆ ತೊಗೊಳಕತ್ತಿದ್ರು.
ಹಚ್ಚ ಹಸಿರು ಕೊಡ್ರಿ.
ಈ ರಾಣಿ ಕಲರ್
ಹೋರಿ, 300 410 ರೀ.
410 ಇದು, ಇದು 350 ಇದು.
ಇದು 350 ರೀ.
ಕೆಂಪುರಾಗ ಇದು ಹೂವ ಬೇರೆ, ಹಸಿರು.
ಇದೊಂದು ಇರ್ಲಿಲ್ಲ ರೀ.
ಹ್ಮ್.
ತಡ್ರಿ, ಇನ್ನೊಂದು ಎರಡು ನೋಡ್ತಾರ, ತೆಗಿತಾರ.
ಇದು ಕಪ್ಪ ಹಸಿರು, ಅದ ಹಸಿರು, ಇದು ಕಪ್ಪ ಹಸಿರು.
ಇದು ಚೆನ್ನಾಗತ್ತನ್ರಿ ಡಿಸೈನ್.
ಸ್ಟೋನ್ ಇಂದ.
ಸ್ಟೋನ್
ಇವು ರೇಟ್ ಎಲ್ಲ ಒಂದಾನ?
ಸೇಮ್ ಅನ್ರಿ ರೇಟ್ ಇವು?
ಇಲ್ರಿ, ಕಡಿಮೆ ಇದ್ರಿ ಇದು.
ಸ್ಟೋನ್
60 ರೂಪಾಯಿ ಕಡಿಮೆ, 60 ರೂಪಾಯಿ ಹೆಚ್ಚಿಗೆ.
ಇದು 60 ರೂಪಾಯಿ ಹೆಚ್ಚಿಗೆ ರೀ.
ಮನೆಗೆ ರೊಕ್ಕರಮ್ಮ.
ಅದೇ ರೀ.
ಅದು ಕರೆಕ್ಟ್ ಅದು.
ಡಿಸೈನ್ ನೋಡ್ರಿ, ಇದಿಲ್ಲನ?
ಹ್ಞೂ.
ಅದಿಲ್ಲ ಏನ ಇದು ಸಣ್ಣ.
ಹಸಿರು ಕೆಂಪು ತೊಗೊಂಡ್ಬಿಡ್ರಿ, ಚಂದ.
ಹ್ಞೂ ರೀ, ಈ ಡಿಸೈನ್
ಇದನ್ನ.
ಏನು ತೊಗೊಂಡ್ರಿ? ಇವೆರಡೂ ಇರಲಿ.
ಮತ್ತೆ ಬೇಕಾದ್ರೆ ಗಲಭ ದರ್ಬಿ ಯಾವಿಲ್ಲ.
ಅವೇನು ಬರ್ತಾರೆ? ಹಾಂ, ಅವೇನಿಲ್ಲ.
ಕಡ್ಡಿ ವಸ್ತ್ರ ಬೇಕನ್ರಿ? ಕಾಯಿ ಕಟ್ಟಾಕ ವಸ್ತ್ರ
ಕಡ್ಡಿ ವಸ್ತ್ರ ಬೇಕ್ರಿ ಅಕ್ಕ? ಹಾಂ, ಕೊಡ್ರಿ.
ದೇವ್ರ ಕಾರ್ಯಕ್ಕೆ ಅಂಥೇಳಿ ಎರಡು ಸೀರೆ ತೊಗೊಂಡಿವಲ್ಲ, ದ್ಯಾಮಮ್ಮಗ
ಅದು ಎಷ್ಟಕ್ಕೆ ಬರ್ತೈತ್ರಿ?
ಒಂದ್ ತೊಗೊಂಬರ್ತೀವಿ, ಒಂದ್ ಸಟ್ ತೊಗೊಂಬ ಕಟ್ ತರಂಗಿಲ್ಲ.
ದುರ್ಗಮ್ಮಗ. ಹಂಗೆ ಕಡ್ಡಿ ವಸ್ತ್ರ ತೊಗೊಂಡ್ರು. ಹಂಗೆ ಬ್ರಹ್ಮಗಂಟಿಂದ
ಪಟಾಪಟ್ ಲೇಕೆ
ಹ್ಞೂ ರೀ.
ಅರ್ಬಿ ನೋಡ್ರಿ, ಇದು ಬ್ರಹ್ಮಗಂಟಿನ ಅರ್ಬಿ
ನೆಲೆ ವಿಚಾರ ಮಾಡಕ್ ಬರ್ತದೆ, ಕೆಲಸ
ಹ್ಞೂ ರೀ.
ತೊಗೊಳತ್ತಾರ.
ಆಗಲ್ಲ. ಬಡಬಡ ತೊಗೊಂಬರ್ಬೇಕು.
ಅದಾಗಿಂದ ಬಸವಣ್ಣನ ಗುಡ್ಯಾಗ ಮದ್ವೆ ಇರುವಂಥದ್ದು, ಹಿಂಗಾಗಿ ಬಸವಣ್ಣ ದೇವ್ರಿಗೆ ಗಲೀಪ್ ದರ್ಬಿ ತೊಗೋಬೇಕು. ಇದ ನೋಡ್ರಿ ಗಲೀಪ್ ದರ್ಬಿ. ಇದನ್ನ ಗಲೀಪನ ಹೊಲಿಸ್ತಾರೆ ನಮ್ಮ ಕಡೆ. ಸಿಟಿ ಕಡೆ ಅಷ್ಟೊಂದು ಗೊತ್ತೈತಿಲ್ಲೋ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕದ ಸಿಟಿ ಕಡೆ ಗೊತ್ತಿರ್ತೈತೆ ಗಲೀಪ ಅಂದ್ರೆ ಏನು ಅಂತೇಳಿ. ದೇವ್ರಿಗೆ ಅಂಗಿ ಥರ, ಅಂದ್ರೆ ದೇವ್ರಿಗೆ ಅಂಗಿ ಹೊಲಿಸ್ದಂಗೆ ಆ ಮೂರ್ತಿ ಇರ್ತಾವಲ್ಲ ಬಸವಣ್ಣನ ಮೂರ್ತಿ, ಅದಕ್ಕೆ ಗಲೀಪ ಅಂತೇಳಿ ಹೊಲಿಸ್ತಾರ.
ಹೆಂಗಪ್ಪ ಟಿಪ್ಸ್?
ಅದಕ್ಕೆ ಅರ್ಬಿ ತೊಗೊಂಡ್ವಿ. ನೆಕ್ಸ್ಟ್ ಇವು
ಹಾ, ಸರಿ ಇವು
ಹಾಂ ಸರ್.
ಮಡಿ ನೋಡ್ರಿ, ಅಂದ್ರೆ ಮದ್ವೆ ಮಡಿ.
ಕಂಚಿಪುರಂದಾಗ ಬರ್ತವೆ, ಮತ್ತೆ ಇವು ಇಂಥ ಬನಾರಸ್ದಾಗ ಬರ್ತಾವ.
ಅವನ್ನ ತೋರ್ಸಾಕತ್ತಿದ್ರು.
ಇದ್ರಾಗ
ಇದು ಕಾಂಜಿ
ಬನಾರಸ್ ಒಳಗಿರ್ಲಿ ಅಥವಾ ಕಾಂಜೀವರಂ ಒಳಗಿರ್ಲಿ, ನಿಮ್ಗೆ ಯಾವ್ದು ಬೇಕು ಅದನ್ನು ಕೊಡ್ತೇವಿ.
ಡಿಸೈನ್ಸ್ ಕಲರ್ಸ್ ಸಿಗ್ತಾವ, ಇದ್ರಾಗ ಡಿಸೈನ್ಸ್ ಕಲರ್ ಸಿಗ್ತಾವ. ನೀವು ಇಂಥದ್ರಾಗ ಅಂದ್ರೆ ಇಂಥದ್ರಾಗ ವೆರೈಟಿ ತೋರಿಸ್ತೀನಿ, ಇಂಥದ್ರಾಗ ಅಂದ್ರೆ ಇಂಥದ್ರಾಗ ಮತ್ತೆ ಇನ್ನೊಂದು ವೆರೈಟಿ ತೋರಿಸ್ತೀನಿ.
ಮೊದ್ಲಕ್ಕ ಈ ಥರ ಬರ್ತತಿ ಅಂತ ಅದನ್ನೆಲ್ಲ ಹೇಳಾಕತ್ತಿದ್ರು.
ಬನಾರಸ್ ಅನ್ರಿ ಏನು ಕಂಚಿ ರೀ?
ಇದು ಬನಾರಸ್, ಇದು ಕಂಚಿ
ಇವು ಸ್ಟೇಜ್ ಮ್ಯಾಲೆ ಉಟ್ಕೊಂಡು
ಕಾಂಜೀವರಂ ರೀ.
ಒಳಗೆ.
ನಿಲ್ಲುವಂಥ ಫಸ್ಟ್ ಮಡಿ ಇದರ್ಲಿಂದ ಸ್ಟಾರ್ಟ್.
ತೆಗೀರಿ ಇಂಥವು ಇನ್ನೊಂದು ಎರಡು ತೆಗೀರಿ
ಇನ್ನು
ಇಂಥದ್ರ ತೆಗಿಲ್ರಿ, ಇಂಥದ್ರ ತೆಗಿಲ್ರಿ.
ಎರಡು ತೆಗೀರಿ, ಇವನು ತೆಗೀರಿ.
ಇನ್ನೊಂದು ಎರಡು ಪೀಸ್ ತಗೋ ತೋರಿಸ್ರಿ.
ಅಪ್ಪ, ಇದು ಇನ್ನೊಂದು ನಾಲ್ಕೈದು ಪೀಸ್ ತೊಗೊಂಬ ಬನಾರಸ್ ಫಸ್ಟ್, ಆಮೇಲೆ ಕಂಚಿ ತೋರಿಸ್ತೀನಿ. ಹಾಂ, ಸ್ಟೋನ್
ಕೇಳಮ್ಮ.
ಯಾವ ಸಕಾರ ಇವೆಲ್ಲ 5,000 ವೆರೈಟಿ ಬರ್ತಾವಮ್ಮ.
ಬನಾರಸ್.
ಬನಾರಸ್ ತೋರಿಸ್ತೀನಿ.
ಕಂಚಿ ನಂಗೆ ಕಾಣತ್ತಾವ.
ಅಲ್ಲ, ಹೂ ಅದಾವ್ರಿ, ಇವು ಅದಾವ, ಎಲ್ಲ ಅದಾವ. ಇಲ್ಲ
ನಾಗೇನು
ಆದ್ರೆ ಈಗ ಸ್ವಲ್ಪ ಬ್ರ್ಯಾಂಡ್ ನೋಡ್ತಾರಲ್ಲ ಹಳೆ ಮಂದಿ, ಅವು ನೋಡುದು ವಿಚಾರಕ್ಕೆ ತೋರ್ಸೋದು ಅವ್ರು.
ಅವ್ರ
ಇಲ್ಲ, ಕಲರ್ ಆರ್ಸೋರಿ ನಿಮ್ಗೆ ಯಾವ ಬೇಕಾ.
ಅಪ್ಪಿ ಕಂಚೊಳಗೆ ಕೊಡು ಒಂದಿಷ್ಟು ವೆರೈಟಿ.
ಸೀರೆ ಕ್ವಾಲಿಟಿ ನೋಡಿ ನೋಡಿ ಆಮೇಲೆ ಬೇರೆ ಇದು ಮಾಡ. ಮತ್ತು ಇದ್ರೊಳಗೆ ಅಷ್ಟೊಂದು ಇಲ್ಲ.
ಹಾಂ, ಅದಾವ್ರಿ ಅಮ್ಮ, ಸ್ಟೋನ್ ಅವನ್ನ ತೋರಿಸ್ತೀನಿ.
ಇವೆಲ್ಲ ಏನು ನೋಡಿ ಹಿಂದೆ.
ಅದನ್ನ ಅಂದಿದ್ದಕ್ಕೆ.
ಇದು ಚಂದ ರೀ ಸೀರೆ, ಡಿಸೈನ್ ಚಂದ ಐತ್ರಿ ಮಾತ್ರ. ನೋಡ್ಲಿ ತಡ್ರಿ ಅವ್ರು. ಅದು ಬ್ಯಾಡ್ರಿ, ಅದೆಷ್ಟು ಚಂದ ಹಳೆ ಓಲ್ಡ್ ಡಿಸೈನ್ ಆಕತ್ರಿ. ಇದು ಓಲ್ಡ್, ಇದು ಹೊಸ ಟೈಪ್ ಚಂದ ಐತೆ ನೋಡ್ರಿ ಇದು.
ಇದು ನ್ಯೂ ಟೈಪ್ ಐತಿ ಡಿಸೈನ್. ಇದ್ರಾಗ ಇನ್ನಷ್ಟು ಸ್ಟೋನಿನ
ನೀವು ನೋಡ್ರಿ ಬೇಕಂದ್ರೆ, ನಾ ಹೇಳಿದೆ ಡಿಸೈನ್ಸ್ ಮಾತ್ರ ಚಂದ ಅನಿಸ್ತದೆ.
ಏನು ಬೀಳಾಕತ್ತದ?
ಇದೊಂದು ಭಾಳ ತಲೆ ಕೆಡ್ಸಾಕತ್ರಿ ಇದು. ಇರ್ಲಿ ಬಿಡ್ರಿ, ಅಷ್ಟ ಅನಸ್ರಿ ಅದನ್ನ.
595.
ಜಡಿಗೇರಿ ಒಂದು ಹತ್ರ.
ತಗೊಳನ್ರಿ ದೋತ್ರಿ ಎರ್ಸಾಕ.
ಹಾಂ, ತೋರಿಸ್ತೀನಿ. ಇದ್ರಾಗ ಸ್ಟೋನಿನ ಒಂದು ತೋರಿಸ್ತೀನಿ.
ಓರಿ.
ಈ ಕಲರ್
ಅಮ್ಮಗ ದೇವ್ರು ಹಿರಿಯರಿಗೆ ಮಾಡೋದಲ್ಲ.
ನೋಡಕ್ಕ, ಸಿಂಪಲ್ ಸ್ಟೋನ್ ಬರ್ತದೆ.
ಒಂದೆಲ್ಲ ಮೊದಲು
ಹಿಂಗೆ ಸ್ಟೋನ್ ಬರ್ತದೆ ನಿಮ್ಗೆ ಕಾಪರ್
ಅವಾಗ
ಇದು ವಿತ್ ಬ್ಲೌಸ್ ವರ್ಕ್ ಬರೋದು ನಿಮ್ಗೆ.
ಇದೇ ಹುಡುಗಿದೆ ಈಗ ಮದುವೆ.
ಬ್ಲೌಸಿಗೆಲ್ಲ ವರ್ಕ್.
ಮಸ್ತ್ ಐತಿ ಹುಡುಗಿ.
ಈ ಟೈಪ್ ಚಂದ ಬರುತ್ತೆ ನೋಡಿ.
ಏ, ಮತ್ತೆ ನೀವು ಹೋಗೋದು, ಮತ್ತೆ ಹುಡುಗ ಅಜ್ಜನ್ ಕೂಡ ಮದುವೆ ಮಾಡೋದಕ್ಕೆ ಯಾಕವಾ ಹೌದಲ್ ಪುಟ್ಟಿ?
ಇದೇ ಹಿಂಗೆ ಬ್ಲೌಸ್ ವರ್ಕ್ ಬರುತ್ತಕ್ಕ.
ಹ್ಞೂ.
ಇದು ಫ್ಯಾಷನೇಬಲ್ ಅನಿಸ್ತದೆ. ಮತ್ತು ಅವ್ರು ಬ್ಲೌಸ್ ವರ್ಕ್ ಮಾಡ್ಸೋದು ಬೇಡ, ಕಂಪನಿಯಿಂದ ಬಂದಿರ್ತಾರೆ. ಇದ್ರಾಗ ಇದೊಂದು ಡಿಸೈನ್ ಚೆನ್ನಾಗಿ ಮ್ಯಾಂಗೋ ಡಿಸೈನ್.
ಇದು ಚಂದ ಐತ್ ನೋಡ್ರಿ. ಅದು ಚಕ್ಳಿ ಚೌಕಳಿ ಟೈಪ್ ಬರ್ತೈತ್ರಿ.
ಡಿಸೈನ್ ಚಂದ ಇರ್ತಾವೆ. ಹಾಂ, ಇದು ಮ್ಯಾಂಗೋ ಡಿಸೈನ್ ಮತ್ತು ಗೊಂಡೆ ರೆಡಿ ಐತಿ.
ಇದು ಮ್ಯಾಂಗೋ ಡಿಸೈನ್ ಬರ್ತೈತ್ರಿ.
ಮತ್ತು ನಿಮ್ಗೆ
ಚಂದ ಐತ್ರಿ ಸೀರೆ.
ಬ್ಲೌಸ್ ಗೀಸ್ ಎಲ್ಲ ರೆಡಿ ಬರುತ್ತೆ ನಿಮ್ಗೆ.
ಕಲರ್ಸ್ ಇರ್ಲೇನ್ರಿ? ಕಲರ್ಸ್ ಅದು ಬೇರೆ ಬೇಕನ್ನ ಹೇಳ್ರಿ ಅವ್ರಿಗೆ, ಹಂಗೇನ್ರ ಐತಿ.
ಗುಲಾಬಿ ಮರೂನ್ ಒಳಗೆ ಈ ಕಡೆ ರೆಡ್ ಅಲ್ಲ, ಈ ಕಡೆ ಮರೂನ್ ಅಲ್ಲ, ಮಿಡ್ಲ್ ಕಲರ್ ಇದು. ಹೊಸ ಕಲರ್ ಬಂದಿರ್ತಾವ. ಇದು ಬ್ಲೌಸ್ ವರ್ಕ್ ಬರುತ್ತೆ ನಿಮ್ಗೆ. Blouse work.
ಅಂಗಡಿ ತೆಗ್ದೇನು?
ಹ್ಞೂ ರೀ, ತೆಗ್ದೇನ್ರಿ. ಹ್ಞೂ ರೀ.
ಕಲರ್ ಕಾಂಬಿನೇಷನ್ ಹಿಂಗಿಲ್ಲ ಅನ್ರಿ ದಡಿ ಆ ಟೈಪ್ನಾಗ.
ಅವು ಸೆಲ್ಫ್ ಬರ್ತಾವ ಕರ್, ಇವು ಕಾಂಟ್ರಾಸ್ಟ್ ಬರ್ತಾವ್ರಿ. ಅದ್ರಾಗಿದ್ದಂಗೆ ಇದ್ರಾಗ ಬರಂಗಿಲ್ಲ, ಇದ್ರಾಗಿದ್ದಂಗೆ ಅದ್ರಾಗ ಬರಂಗಿಲ್ಲ.
ಮತ್ತು ಅವು ಏಕಾದವ್ರಿ ಎಲ್ಲ ಎರಡು.
ಇವು ಕಾಂಟ್ರಾಸ್ಟ್ನಾಗ ಬರ್ತಾವ.
ಇವು ಅದ್ರಾಗ ಕಲರ್ ಅದಾವ ನೀವು
ಸಿಗ್ತಾವ್ರಿ. ಇವೆಲ್ಲ ಒಂದೊಂದು ಪ್ಯಾಟರ್ನ್ಸ್ ರೀ ಇವು.
ಕಲರ್ ಕೊಡಿ. ಕಲರ್ ಈ ಟೈಪ್ ಇದ್ರ ಕೊಡ್ರಿ ಇಲ್ಲಿ.
ಅದ ಕೊಡ್ತೀನಮ್ಮ.
ಈ ಟೈಪ್
ಈ ಟೈಪ್ನಾಗಿರ್ಲು, ಆ ಟೈಪ್ನಾಗಿರ್ಲು, ಒಂದೊಂದು ಸ್ಯಾಂಪಲ್ ತೋರ್ಸಂತ ನಿಮಗೆ. ನೀವು ಎದ್ರಾಗಂತೆ ಆಮೇಲೆ ಅದ್ರಾಗ ಮತ್ತೆ ಕಲರ್ಸ್ ತೋರಿಸ್ತೀವಿ. ಇದು ಪೂರ ಹಿಂಗೆ ವರ್ಕ್ ಬರ್ತದೆ ನಿಮಗೆ. ಒಂದು ಇದು ಕೊಡು ಟಿಶ್ಯೂ. 56 58.
ಅಂದ್ರೆ ಫೋರ್ಡ್ ಹಾಕಿ ಅಲ್ಲಿ ಇರ್ತಾರೆ ದೇವ್ರದ್ದು ಪುಟಾಗ ಅದ್ರ ಸಡ್ಡಿ.
ಹ್ಞೂ ರೀ, ಹೊಸ ಇವ ಮ್ಯಾಲೆ ನೋಡಾಕ ಪತ್ಲಾ ಟೈಪ್ ಕಾಣಿಸುತ್ತೆ ಡಿಸೈನ್,
ಹ್ಞೂ,
ದಿವಸ 50 ಲಕ್ಷ ರೂಪಾಯಿ ವ್ಯಾಪಾರ ಮಾಡಿ
ಆದ್ರೆ ಸಾಫ್ಟಾಗಿ ಮಸ್ತ್ ಇರ್ತಾವೆ ರೀ.
ಬರ್ತಾವ ನೋಡ್ರಿ.
ದಿವಸ ಒಂದ್ ಮನೆ ಗಿರಾಕಿ ಇರ್ತಾವ.
ಅದ್ರ ಹಾಕಿಸ್ತಾರೆ. ಮತ್ತೆ ಇದೆಲ್ಲ ತೋರಿಸ್ತೀನಿ ವೆರೈಟಿ. ಇವೆಲ್ಲ ವೆರೈಟಿಗಳು ನಿಮ್ಗೆ
ಒಂದ್ ತಂಗಿ ಸಿಕ್ಕಿದ್ ಇನ್ನೊಬ್ರಿಗೆ ಸಿಗುಂಗಿಲ್ಲ, ಮತ್ತೆ ಬೇರೆ ಸಿಗುದು.
ಹೊಸ್ದಾಗಿ ಬಂದಾವ್ರಿ. ಹಾಂ,
ಹಿಂಗೈತ್ ನೋಡ್ರಿ.
ಆದ್ರ ಲಗ್ನಕ್ಕೆ ಅಷ್ಟು ಇದು ಅನ್ಸಂಗಿಲ್ಲ ಅನಿಸ್ತದ್ರಿ. ಹಾಂ, ಅದೇ ರೀ.
ಹೊಸ ಟೈಪ್ ಅದಾರ, ತೋರಿಸಿ ನಿಮ್ಗೆ ವೆರೈಟಿ.
ಇನ್ನ ಇವು ಇಳೆ ಪಾಯನ.
ಈಗ ನಾವು ನಾರ್ಮಲ್ ಉಟ್ಕೊಳಕ್ ತೊಗೋತೇವಲ್ರಿ, ಅಂಥದಕ್ಕೆ ಅಡ್ಡಿ ಇಲ್ಲ. ಆದ್ರೆ ಇವು ಸ್ಟೇಜ್ ಮ್ಯಾಗ ಇವತ್ತು ಲಗ್ನದ ಟೈಮ್ನಾಗ ಉಡಾಕ ಚಂದ ಅನ್ಸಂಗಿಲ್ಲ.
ಕಾಸ್ಟ್ಲಿ ಬಿಡ ಅನ್ನೋದು.
ಹಾಂ,
ನೋಡಿ,
ಎಲ್ಲ ಹಸಿರು ಬರ್ತದೆ.
ಇದೊಂದು ಕಲರ್ ಬರುತ್ತೆ.
ಹಾ, ಒಳಗೆ ಆರು
ಸ್ಟೋನ್ ಮೇ ಪಿಂಕ್ ಇದೆ.
ಅವ್ರ ಇಷ್ಟ ಅವ್ರು.
ಅದ್ರೊಳಗೆ ಅವ್ರೇನು ಕೇಳ್ತ? ಹಾಂ, ಸ್ಟೋನ್ ಈ ಟೈಪ್ ತೋರಿಸ್ರಿ ಅವ್ರಿಗೆ.
ಈ ಸ್ಟೋನ್ ಮ್ಯಾಗ ಬರ್ತದೆ ನಿಮ್ಗೆ.
ಹಸಿರೊಳಗ
ಪಿಂಕ್ ಇದೆ, ರಾಣಿ ಪಿಂಕ್.
ಆದ್ರೆ ಇದು ಗ್ರ್ಯಾಂಡ್ ಅನಿಸ್ತದೆ.
ಇದೊಂದು ಕಲರ್, ಅವೊಂದು ಕಲರ್, ಒಂದೊಂದು ಪ್ಯಾಟರ್ನ್ಸ್ ಅಕ್ಕ ನಿಮ್ಗೆಲ್ಲ ವೆರೈಟಿ.
ಅವು ಎಲ್ಲಾರ ಕಡೆ ಇದ್ದಿದ್ದು ಮಾಮೂಲಿ ಅದಾವ್ರಿ. ಇವು ಹೊಸ ಟೈಪ್ ಈಗ ಚಾಲ್ತಿ ಅದಾವ.
<laughs>
ಯಾಕ್ರಿ ಅಕ್ಕಾರ, ಈಗ ಮಗಳ ಅನ್ಬೇಕೀಗ.
ಹೌದ್ರಿ.
ಈಗ ಸೊಸಿ ಅನ್ನೋದು ಹೋಗೈತಿ ಈಗ. ಇದ್ರ ನೋಡ್ರಿ, ಬರೀ ಬ್ಲೌಸ್ ವರ್ಕ್ ಗ್ರ್ಯಾಂಡ್ ಅಕ್ಕಾರ.
ಇದು ಚಂದ ಕಲರ್.
ಮುಂದೆ 1000 ರೂಪಾಯಿ ಖರ್ಚು ಮಾಡಿದ್ರು ಮತ್ತೆ ಹಂಗ ಬ್ಲೌಸ್ ವರ್ಕ್ ಆಗಲ್ಲ, ಎಲ್ಲ ಅಟ್ಯಾಚ್ ಬಂದ್ಬಿಟ್ಟದ ಅದು.
ಅದೇ ಸ್ಟೇಜ್ ಮೇಲೆ ಚಂದ ಕಾಣಿಸುತ್ತೆ.
ಬಹಳ ಚಂದ ಐತಿ ಸೀರೆ.
ಈ ಕಡೆ ಕೆಂಪಲ್ಲ ಅಕ್ಕ, ಈ ಕಡೆ ಗುಲಾಬಿ ಅಲ್ಲ, ನನ್ ಕಲರ್ ಬರ್ತದೆ, ಚಂದ ಅನಿಸ್ತದೆ.
ರೊಕ್ಕಕ್ಕೆ ಬೆಲೆ ಇಲ್ಲ.
ಈ ಕಲರ್ ಸ್ಟೇಜ್ ಮೇಲೆ ಗ್ರ್ಯಾಂಡ್ ಕಾಣ್ತೈತೆ.
ಅಗ್ದಿ ಉಟ್ಕೊಂಡ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿ ಕಾಣ್ಬೇಕ.
ನಮಗ್ ಈ ತರದೊಳಗ ತೆಗೀರಿ, ಬೇರೆ ಬೇರೆ ಅಂದ್ರಿ ನಾವು ಸ್ಟೋನ್ ಇದ್ದಿದ್ದು ತೆಗೀರಿ.
ತಡ್ರಿ, ಇನ್ನೊಂದು ನಾಲ್ಕು ತೋರಿಸ್ತೀನಿ. ಸೇಮ್ ರೀ ಅದು ರೀ.
ಇದು ಸ್ಟೋನಿಂದ ಅಕ್ಕ, ಇದು ಜೋಡಿದ ಇದು ಅದಕ್ಕೆ ಸೇಮ್ ಕಲರ್ ಬರಂಗಿಲ್ಲ, ಸ್ವಲ್ಪ ಶೇಡ್ ಚೇಂಜ್ ಇರ್ತಾವ.
ಬೇರೆ ಕಲರ್.
ಬರ್ರಿ.
ಹ್ಞೂ ರೀ, ಬರ್ರಿ. ಅದು ಚಂದ ಸೇಮ್ ರೀ ಎರಡು. ಕಲರ್ ಸ್ವಲ್ಪ ಚೇಂಜ್.
ಇವ್ ಲಾಸ್ಟ್ನಾಗ ಚಾಲು ಮಾಡ್ಬೇಕಂದ್ರೆ ಇಲ್ಲಿ ಕುಂದ್ರಿ. ನಿಮ್ ಸೆಪ್ರೇಟ್ ಚಾಲು ಮಾಡ್ಬೇಕಂದ್ರೆ ಅಲ್ಲಿ ಚಾಲು ಮಾಡ್ಬೇಕು. ಬರ್ರಿ. ಹೌದಲ್ರಿ? ಅಂದ್ರೆ ಅವ್ರದ್ದು ಹಾಕೊಂಡು ನಿಮ್ದು ಹಾಕು. ಬರ್ರಿ ಸರಿ.
ಯಾವ್ದ ಅದು ಕೆಂಪು ಬಿಡಮ್ಮ.
ಇದು ಚಂದ ಕಲರ್ ಉಟ್ಕೊಂಡ ಚಂದ ಜೊತೆಗೆ.
ಅದ್ರ ಸಲುವಾಗಿ ಒಂದು ಕೊಟ್ಟಿದ್ದೆ.
ಇದ್ರ ಯಾವ್ದು ಮತ್ತೆ ಇಷ್ಟ ಐತೆ ಜೋಡಿ ಹಿಡಿದು ತೋರಿಸ್ತಾನಂತ ನಿಮ್ಗೆ ಯಾವ ಚಂದ ಕಾಣ್ ನೋಡಕ್ ಗೊತ್ತಾಗತ್ತೆ.
ಇದ್ರ ಜೊತೆ ಹಿಡಿತೇವ್ರಿ ಇನ್ನೊಂದು.
ಹಿಂಗ್
ಸೇಮ್ ಡಿಸೈನ್ನಾಗ ಏನರ ಇದು ಐತೇನ್ರಿ ಸ್ಟೋನ್?
ಇದ್ರಾಗಿಲ್ಲ ಸ್ಟೋನ್ ಆ ಡಿಸೈನ್ದಾಗ ಬರ್ತದೆ, ಈ ಡಿಸೈನ್ದಾಗ ಬರಂಗಿಲ್ಲ.
ಹೌದನ್ರಿ?
ಈ ಡಿಸೈನ್ ಸ್ಟೋನ್ ಎಲ್ಲ ಬರ್ತದೆ.
ಇದ್ರೊಳಗ ಬರಲ್ಲನ್ರಿ?
ಹಿಂಗ್ ಬರ್ತದೆ. ಸ್ಟೋನ್ ಹಾಕ ನೋಡ್ರಿ, ಸರಿಗೆ ಮುಂದೆ ಅಷ್ಟೇ ಜಾಸ್ತಿ ಇರ್ತಾರೆ, ಒಳಗೆ ಇರಂಗಿಲ್ಲ ನಿಮ್ಗೆ. ಸ್ಟೋನ್ ಇಲ್ಲ ತಗೊಂಡ್ರೆ ಲೈಫ್ ಲಾಂಗ್ ಚಲೋ ಇರ್ತಾವ.
ಅದೊಂದು ಇರ್ತಾರೆ, ಅದೊಂದು ತೋರಿಸ್ತಾರೆ.
ಈಗ
ನೋಡಿ.
ಅದಕ್ಕೆ ಮತ್ತೆ ಬೇಕಾದ್ರೆ ಬ್ಲೌಸ್ ವರ್ಕ್.
ಯಾವ ಕಾಕಾಲೆಕ.
10,000.
ಸುರೇಶ್ ಭಯ್ಯ और लहंगा में स्काई ब्लू कलर है।
ಕಲರ್
ಜಾಂಬಳಿ.
ಆಮೇಲೆ ಮೇಲ್
ಅದ್ರಂಗ ಬರಂಗಿಲ್ಲ ಅವು. ಆ ಸೀರೆಗ ಬೇರೆ,
ಇದ್ರಾಗ ಬಂದಂಗ ಅದ್ರಾಗ ಬರಂಗಿಲ್ಲ ಜಾಂಬಳಿ. ಇವು ಬನಾರಸ್ದಾಗ ಬೇರೆ ಬರ್ತಾವ, ಕಂಚಾಗ ಬೇರೆ ಬರ್ತಾವ ಕಲರ್. ಇವು ಬನಾರಸ್ದಾಗ ಬರೋದು ಹಿಂಗೆ. ಅದೇ ಇವು ಭಾಳ ಜಗ್ಜಗ್ ಇರ್ತಾವ.
ಮೊದಲನೇ ಮಡಿನ ಭಾಳ ಟೈಮ್ ಹಿಡಿತು. ಲಾಸ್ಟಿಗೆ ಈ ಸೀರೆ ಸೆಲೆಕ್ಟ್ ಆತು ನೋಡ್ರಿ. ಅವರು ಹೆಣ್ಣು ಕಡೆದವರು ಇಷ್ಟಪಡ್ಬೇಕಲ್ಲ, ಹೀಗಾಗಿ ಅವರು ಅದನ್ನು ತೊಗೊಂಡವರು. ಆಮೇಲೆ ನೆಕ್ಸ್ಟ್ ಎರಡನೇದು ಇಳೆ ಸೀರೆ. ಇಳೆ ಸೀರೆ ಅಂತ ತೊಗೊತಾರೆ ನಮ್ಮ ಕಡೆ. ಇಳೆ ಸೀರೆ ಅಂತಂದ್ರೆ ಸಕ್ರೆ ಕಾರಣಕ್ಕೆ ತೊಗೋತಾರೆ. ಸಕ್ರೆ ಕಾರಣ ಅಂದ್ರೆ ಮದ್ವೆಕ್ಕಿಂತ ಮೊದಲನೇ ದಿವಸ, ಅಂದ್ರೆ ನಾಳೆ ಮದುವೆ ಐತಂದ್ರೆ ಇವತ್ತರಂತ ಸಕ್ರೆ ಕಾರಣ ಮಾಡ್ತಾರೆ. ಸಕ್ರೆ ಕಾರಣದ ದಿವಸ ಉಟ್ಕೊಳ್ಳುವಂಥ ಮಡಿ ನೋಡಿರಿ. ಅಂದ್ರೆ ನಿಮ್ಮ ಕಡೆ ಎಂಗೇಜ್ಮೆಂಟ್ ಅಂತೀರಿ, ನಮ್ಮ ಕಡೆ ಎಂಗೇಜ್ಮೆಂಟ್ನ ಮೊದಲೇ ಮಾಡ್ತಿರಂಗಿಲ್ಲ. ಮದ್ವೆ ಹಿಂದಿನ ದಿನಾನ ಸಕ್ರೆ ಕಾರಣ ಅಂತ ಮಾಡ್ತಾರೆ. ಅವತ್ತನ ಈ ಹಸಿರು ಸೀರೆ ಅವತ್ತು ಬೇಕಾಗಿರುವಂಥದ್ದು ಹಸಿರು ಸೀರೆ, ಆಮೇಲೆ ಎಂಗೇಜ್ಮೆಂಟ್ ರಿಂಗು ಅವತ್ತೆಲ್ಲ ನಡೆಯೋದು ಹಿಂದಿನ ದಿನ. ಅಂದ್ರೆ ನಮ್ಮ ಕಡೆ ಅದಕ್ಕೆ ಇಳೆ ಅಂತಾರೆ, ಸಕ್ರೆ ಕಾರಣ ಅಥವಾ ಇಳೆ ದಿವಸ ಅಂತ ಹೇಳ್ತಾರೆ. ಹೆಚ್ಚಾಗಿ ಸಿಟಿ ಕಡೆ ಅದಕ್ಕೆ ಎಂಗೇಜ್ಮೆಂಟ್ ಅಂತ ಹೇಳ್ತಾರೆ ನೋಡ್ರಿ.
ನೋಡ್ರಿ ಆಕಾಶ ನೀಲಿ.
ಎಲ್ಲಾರಾಗ ಇವ ಡಿಸೈನ್. ಇದನ್ನ
ಇದು ಪಾರ್ವೆ ಕಲರ್, ಹಸಿರು ಮಿಕ್ಸ್. ಡಿಸೈನ್ ಎಲ್ಲ ಬೇರೆ ಬೇರೆ ಇರ್ತಾವ. ಕಪ್ಪ
ತಂದಿಲ್ಲ ಆಂಟಿ. ಇಟ್ಕೊಂಡು ತಂದಿಲ್ಲ.
ಕಪ್ಪ ತೋರ್ಸುನ್ ತರ್ರಿ, ತೋರ್ಸುನ್. ಬಂತ ವಿಡಿಯೋ ಕಾಲ್ ಬಂತೇನ್ರಿ?
ನೋಡ್ರಿ ಹೇಳಿ.
ನಾವು ಇದಾಗದಿಲ್ಲ ಅಂತ
ನಮಗೂ ಗೋವಿಂದನಾಗೈತಿ, ನಿನಗಷ್ಟ ಗೋವಿಂದ ಯಾಕೆ, ನನಗೂ ಗೋವಿಂದನಾಗೈತಿ.
ಕಾಲ್ ಮಾಡ್ಯಾರ ಅವ್ರು.
2.5.
ಹಚ್ಚ ಇಡ.
ಇದ್ರ ಮತ್ತೆ ಕಲರ್ ಹಿಂಗ ಡಿಸೈನ್ ಬೇರೆ ಬರ್ತಾವ.
ಮತ್ತೆ ಇದ್ರಾಗ ಕೆಂಪು ಬಾರ್ಡರ್.
ಕಲರ್ ಚೇಂಜ್ ಬೇರೆ ಬಾರ್ಡರ್ ಸೆರಗ ಹಸರ್ ಹೊಟ್ಯಾಗ ಬೇರೆ ಕಲರ್. ಇದು ಚಲೋ ಐತಿ ನೋಡ್ರಿ. ಹುಟ್ಟಿದ ಮೇಲೆ ನೋಡ್ರಿ ಎಷ್ಟು ಚಂದ ಗ್ರ್ಯಾಂಡ್ ಕಾಣಿಸ್ತೈತ್ರಿ.
ಚೆನ್ನಾತ್ರಿ ಸೀರೆ. ಅದನ್ನ ಅಂದೆ
ಫೈನಲಾಗಿ ಇಳೇಕ ಈ ಸೀರೆ ಸೆಲೆಕ್ಟ್ ಆತು ನೋಡ್ರಿ. ಗ್ರೀನ್ ಕಲರ ನಾವು ಹೆಚ್ಚಾಗಿ ಆರಿಸೋದು ಇಳೆ ಸೀರೆ ಅಂತಂದ್ರೆ, ಹಿಂಗಾಗಿ ಹಸಿರು ಸೀರೆ ಅದಕ್ಕೆ ಫೈನಲ್ ಆಯ್ತು. ಅದು ಒಂದು ಮದುವೆ ಮಡಿ ಆಯಿತು, ಒಂದು ಸಕ್ಕರೆ ಸೀರೆ ಆಯ್ತು. ನೆಕ್ಸ್ಟ್ ಇವಾಗ ತೊಗೊಳಂತಿದ್ದು ಗೋಧಿ ಉಡಕ್ಕಿ ಅಂಥೇಳಿ ಗೋಧಿ ಉಡಕ್ಕಿದೊಂದು ಸೀರೆ ತೊಗೋತಾರೆ. ಗೋಧಿ ಉಡಕ್ಕಿಗೆ ಅದ್ರ ಅಂದ್ರೆ ಮೇನ್ ಹೆಂಗಪ್ಪ ಅಂತಂದ್ರೆ ಒಂದೇ ಸೀರೆನ ನಾವು ಒಂದು ಮಿನಿಮಮ್ ಒಂದು ರೇಟ್ ಹೇಳ್ಬೇಕಂತಂದ್ರೆ, ಅಂದ್ರೆ ಸ್ಟೇಜ್ ಮ್ಯಾಗ ಉಟ್ಕೊಳ್ಳುವಂಥ ಸೀರೆನ ಅವ್ರು ಬೇಕಾದಷ್ಟು ಹಾಕಲಿ, ನಾನು ಒಂದು ಅಂದಾಜು ಮೇಲೆ ರೇಟ್ ಹೇಳ್ತೇನೆ. ಸ್ಟೇಜ್ ಮ್ಯಾಗ ಉಟ್ಕೊಳ್ಳುವಂಥ ಸೀರೆ ಮಿನಿಮಮ್ 10,000 ರೂಪಾಯಿದು ಏನಾರು ತೊಗೊಂಡ್ರೆ ಅದ್ರ ಅರ್ಧ ರೇಟಿಂದ, ಅಂದ್ರೆ ಅದಕ್ಕಿಂತ ಆಲ್ಮೋಸ್ಟ್ ಕಡಿಮೆ, ಅರ್ಧ ಅಥವಾ 60% 70% ಕಡಿಮೆ. ಅಂದ್ರೆ ಮಿನಿಮಮ್ ಈಗ 10,000 ಆತಂದ್ರೆ 6,000 7,000ದ ಒಳಗಿಂದ ಇಳೆ ಸೀರೆ ತೊಗೋತಾರೆ. ಇಳೆ ಸೀರೆ 6,000 ಅಥವಾ 5,000ದ ಒಳಗಿಂದ, ಹೆಚ್ಚು ಕಮ್ಮಿ 5,000 6,000ದ ರೇಟ್ ಇತ್ತು ಅಂತಂದ್ರೆ ಅದಕ್ಕಿಂತ ಅರ್ಧ ರೇಟ್ ಅಂದ್ರೆ ಹೆಚ್ಚು ಕಮ್ಮಿ 3,500 4,000ದ ಒಳಗಿಂದ, ಜಾಸ್ತಿ ಹೋಗಂಗಿಲ್ಲ, ಅದ್ರ ಒಳಗಿಂದ ಗೋಧಿ ಉಡಕ್ಕಿದು ಸೀರೆ ತೊಗೊತಾರೆ. ಅದು ಆಗಿಂದ ನೆಕ್ಸ್ಟ್ ಲಾಸ್ಟಿಗೆ ಒಂದು ಮೇದ್ಲಿ ಸೀರೆ ಅಂತ ತೊಗೊತಾರೆ. ಮೇದ್ಲಿದನ್ನು ಆಲ್ಮೋಸ್ಟ್ ಕಡಿಮೆ 1,000 1,500 ರೂಪಾಯಿ ಮಟ್ಟ ಅಷ್ಟೇ ತೊಗೋತಾರೆ. ಲಾಸ್ಟಿಗೆ ಒಂದು ಅರ್ಶಿಣ ಪತ್ಲ, ಅರ್ಶಿಣ ಪತ್ಲ ಡೈಲಿ ವೇರ್ ಮಾಡುವಂಥದ್ದಲ್ಲ, ಹೀಗಾಗಿ ಅದನ್ನು ಒಂದು 500 ರೂಪಾಯಿ ರೇಟಿಂದ ತೊಗೋತಾರೆ ನಮ್ಮ ಕಡೆ. ಇವಾಗ ಆರ್ಸಕತ್ತಿದ್ದು ಗೋಧಿ ಉಡಕ್ಕಿ ಸೀರೆ ನೋಡ್ರಿ. ಇದಕ್ಕೇನು ಕಲರು ಇಂಥದ್ದು ಅಂಥದ್ದು ಇರಂಗಿಲ್ಲ, ಬೇಕಾದಂಥ ಕಲರ್ನ ಚಾಯ್ಸ್ ಮಾಡ್ಕೋಬೋದು. ಆಮೇಲೆ ಗೋಧಿ ಉಡಕ್ಕಿಗೆ ಈ ಸೀರೆ ಸೆಲೆಕ್ಟ್ ಆಯ್ತು ನೋಡ್ರಿ ಫೈನಲಾಗಿ. ಇದು ಮಸ್ತ್ ಇತ್ತು ಕಲರ್. ಆದ್ಮೇಲೆ ಈ ಅಂಗಡಿ ಒಳಗೆ ಒಂದಕ್ಕಿಂತ ಒಂದು ಕಲರು ಡಿಸೈನು ಎಲ್ಲ ಹೊಸ ಹೊಸದಾಗೇ ಇರ್ತಾವೆ, ಅಷ್ಟು ಮಸ್ತ್ ಇರ್ತಾವೆ ಕಲರು. ಈ ಅಂಗಡಿಗೆ ಹೋದಾಗ ಭಾಳ ಅಂದ್ರೆ ಭಾಳ ಇಷ್ಟ ಆಕಾವ ಸೀರೆ ನನಗೆ ಮಾತ್ರ. ಆಮೇಲೆ ಒಂದಷ್ಟು ನೋಡಕತ್ತಿದ್ರು, ಆದ್ರೆ ಅದು ಫೈನಲ್ ಆತು. ಆಮೇಲೆ ಇನ್ನು ನೆಕ್ಸ್ಟ್ ಬರುವಂಥ ಸೀರೆ ಮೇದ್ಲಿ ಸೀರೆ. ಮೇದ್ಲಿ ಸೀರೆನ ಮಿನಿಮಮ್ 1,000 1,500 ಒಳಗಿನ ರೇಂಜ್ನಾಗ ತೊಗೊತಾರೆ. ಮಿನಿಮಮ್ ವರ್ಕ್ ಸ್ಯಾರಿಗಳನ್ನ ತೊಗೊತಾರೆ ಹೆಚ್ಚಾಗಿ, ಯಾಕಂದ್ರೆ ಈ ಒಂದಷ್ಟು ಮಡಿಗಳಾಗಿರ್ತಾವಲ್ಲ, ಹೀಗಾಗಿ ಈ ಮಡಿ ಸಾಕಂತ ಅಂದ್ಕೊಂಡು 3ರಿಂದ 4 ಮಡಿ ಆಗಿಬಿಡ್ತಾವೆ. ಹೀಗಾಗಿ ಆಲ್ಮೋಸ್ಟ್ ಈ ಥರ ವರ್ಕ್ನ್ಯಾಗ ಸ್ವಲ್ಪ ಫ್ಯಾಷನಬಲ್ ಆ ರೀತಿ ಒಳಗೆ ತೊಗೋತಾರೆ ನೋಡ್ರಿ. ಅದ್ರೊಳಗನ ಯಾವ ಸೀರೆ ಐತಿ, ಗ್ರೀನ್ ಟೈಪ್ ಸೆಲೆಕ್ಟ್ ಆಯ್ತು ಸೀರೆ ಅಂದ್ರೆ ಅದ್ರ ಜೋಡಿದು ಇನ್ನೊಂದು ಸೀರೆ ಅದು ಸೆಲೆಕ್ಟ್ ಆತು. ನೋಡಾಕತ್ತಿದ್ರು ಅವರು ಈ ಒಂದಷ್ಟು ಇದ್ರಾಗ ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂಥೇಳಿ. ಆದ್ರೆ ಕೆಲವೊಬ್ರಿಗೆ ಒಂಥರ ಇಷ್ಟ ಆಯಿತು, ಇನ್ನೊಂದಷ್ಟು <laughs> ಕೆಲವೊಬ್ಬರಿಗೆ ಇನ್ನೊಂದು ಥರ ಆಯಿತು. ಫೈನಲಾಗಿ ಈ ಕೆಳಗೇನು ಸೀರೆ ಐತಲ್ಲ ಅದ್ರ ಸೇಮ್ನ್ಯಾಗ ಕಲರ್ ಸ್ವಲ್ಪ ಚೇಂಜ್ ಇಲ್ಲಿ ತೊಗೊಂಡಾರ ನೋಡ್ರಿ ಇವರು. ಈ ಕಡೆ ಈ ಸೀರೆ ಸೆಲೆಕ್ಟ್ ಆತು ನೋಡ್ರಿ. ಆಮೇಲೆ ಲಾಸ್ಟಿಗೆ ಅರ್ಶಿಣ ಪತ್ಲ. ಅರ್ಶಿಣ ಪತ್ಲದಾಗ ಆರಿಸುವಂಥದ್ದು ಏನು ಇರಂಗಿಲ್ಲ, ಯೆಲ್ಲೋ ಕಲರ್ ಟೈಪ್ ಈ ರೀತಿ ಇರ್ತೈತಲ್ಲ, ಗ್ರೀನ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್ನಾಗ ತೊಗೊಂಡ್ಬಿಡುವಂಥದ್ದು. ಇಲ್ಲ ಐತೆ ನೋಡ್ರಿ.
ಈ ನಮ್ಮ ಅತ್ತಿಯರು ತೊಗೊಂಡಂಥ ಈ ಸೀರೆ ಫೈನಲ್ ಆತು. ಇದು ಅರ್ಶಿನ ಪತ್ಲ ಆಲ್ಮೋಸ್ಟ್ ಈ ರೀತಿ ಅದ ನೋಡ್ರಿ ಇವತ್ತು ತೊಗೊಂಡಂಥ ಪತ್ಲ. ಇದು ರೆಡ್ ಕಲರ್ ಇದ್ದಿದ್ದು ಮದ್ವೆ ಮಡಿ, ಅಂದ್ರೆ ಸ್ಟೇಜ್ ಮೇಲೆ ಉಟ್ಕೊಂಥದ್ದು. ಇದು ಗ್ರೀನ್ ಕಲರ್ ಇಳೆ ಸೀರೆ. ಆಮೇಲೆ ಥರ್ಡ್ ಒನ್ ಗೋಧಿ ಉಡಕ್ಕಿ, ಆಮೇಲೆ ಮ್ಯಾಲಿಂದ ಮೇದ್ಲಿ, ಕೆಳಗಿಂದ ಅರ್ಶಿನ ಪತ್ಲ. 5 ಸೀರೆ ಇವ್ರಿಗೆ ಸೆಲೆಕ್ಟ್ ಆದವು. ಇನ್ನು ಬೀಗ್ತಿ ಅವ್ರದ್ದು ಬೀಗ್ ಬೀಗ್ರ ಸೀರೆ ತೊಗೊಂತಾರೆ ನಮ್ಮ ಕಡೆ, ಅವನ್ನ ತೊಗೊಳಕತ್ತಿದ್ರು. ಇವೆರಡು ಬೀಗ್ ಬೀಗ್ತಿಯವ್ರ ಸೀರೆ ಸೆಲೆಕ್ಟ್ ಆದವು ನೋಡ್ರಿ. ಇದೊಂದು, ಆಮೇಲೆ ಈ ಕಡೆದೊಂದು. ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ನಮ್ಮ ಈ ಉತ್ತರ ಕರ್ನಾಟಕದ ಜವಳಿ ಅನ್ನುವಂಥದ್ದು ನಿಮ್ಗೆ? ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. ಇನ್ನೂ ಒಂದಷ್ಟು ಸೀರೆಗಳನ್ನು ತೊಗೊಂಡ್ರು. ಆಮೇಲೆ ಈ ಒಂದಷ್ಟು ಹೆಣ್ಮಕ್ಳಿಗೆ, ಸೊಸೆ ಮನ್ಯಾಗಿರುವಂಥ ಸೊಸೆಯಂದ್ರಿಗೆ ಒಂದಷ್ಟು ಸೀರೆಗಳನ್ನು ತೊಗೊಳತ್ತಿದ್ರು ನೋಡ್ರಿ. ಮನ್ಯಾಗ ಹೆಣ್ಮಕ್ಳು ಇರ್ತಾರಲ್ಲ, ಹೆಣ್ಮಕ್ಳಿಗೆ ಸೊಸೆಯಂದ್ರಿಗೆ ಎಲ್ಲನೂ ಆರಿಸ್ಕೊಳಕತ್ತಿದ್ರು. ಸೀರೆ ಒಂದಕ್ಕಿಂತ ಒಂದು ಮಸ್ತ್ ಅಂದ್ರೆ ಮಸ್ತ್ ಇದ್ವು. ಆಮೇಲೆ ಸ್ವಲ್ಪ ವಾಪಸ್ ಬಂದು ಆರಿಸ್ತೇವೆ ಅಂತೇಳಿ ನಾವು ಟೈಮ್ ಮಧ್ಯಾಹ್ನ ಆಗಿತ್ತು, ಊಟಕ್ಕೆ ಹೊರಟ್ವಿ. ಊಟ ಮುಗಿಸ್ಕೊಂಬಂದು ಒಂದಷ್ಟು ಸೀರೆಗಳನ್ನು ತೊಗೊಂಡ್ವಿ ನೋಡ್ರಿ.